ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಜೀವನ್ ಕುಮಾರ್ ಮಾಡುತ್ತಿರುವ ವಂದನೆಗಳು. ನನ್ನ ಯೂಟ್ಯೂಬ್ ಚಾನಲ್ ಆದಂಥ ಕರ್ನಾಟಕ ಲೀಗಲ್ ಸರ್ವಿಸನ್ನು ತಾವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಇವತ್ತು ತಿಳಿಸ್ಕೊಡ್ತಾ ಇರೋ ಮಾಹಿತಿ ಯಾವುದು ಅಂದರೆ ಪೋಕ್ಸೋ ಆ್ಯಕ್ಟ್. ತನ್ನ ಗರ್ಭಕ್ಕೆ ಹದಿಮೂರು ವರ್ಷದ ವಿದ್ಯಾರ್ಥಿ ಕಾರಣ ಅಂತ ಗರ್ಭಪಾತ ಮಾಡಿಸ್ಕೊಳ್ಳೋಕ್ಕೆ ಅನುಮತಿ ನೀಡಿ ಅಂತ ಹೈಕೋರ್ಟನ್ನು ಮೆಟ್ಟಿಲೇರುವ ಒಂದು ಇಪ್ಪತ್ತ್ಮೂರು ವರ್ಷದ ಯುವತಿಯ ಬಗ್ಗೆ. ಈ ಪ್ರಕರಣದಲ್ಲಿ ಏನಾಗಿದೆ ಅಂದರೆ, ಇಪ್ಪತ್ತ್ಮೂರು ವರ್ಷದ ಯುವತಿ ಆಕೆ ಒಬ್ಬ ಶಿಕ್ಷಕಿಯಾಗಿದ್ದು, ಆಕೆಯ ಗರ್ಭಕ್ಕೆ ಕಾರಣನ ಕಾರಣನಾದ ಕಾರಣನಾದ ಅಂತ ಹೇಳೋಕ್ಕಿಂತ ಕಾರಣವಾಗಿರುವಂತಹ ಮಗು ಹದಿಮೂರು ವರ್ಷದ ಒಬ್ಬ ಬಾಲಕ ಆಕೆಯ ಗರ್ಭಕ್ಕೆ ಕಾರಣ ಅಂತ ಆಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಆಕೆ ಈ ಕೇಸನ್ನು ದಾಖಲು ಮಾಡಿರೋದು ಎಲ್ಲಿ ಅಂದರೆ ಗುಜರಾತ್ನ ಸೂರತ್ನಲ್ಲಿ. ಈ ಪ್ರಕರಣದ ಪೂರ್ತಿ ಹಿನ್ನೆಲೆ ಏನು ಅಂದರೆ, ಈ ಇಪ್ಪತ್ತ್ಮೂರು ವರ್ಷದ ಯುವತಿ ತಾನು ಒಂದು ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದು, ಆಕೆ ಆ ಮಗುಗೆ ಪಾಠ ಮಾಡಿಕೊಂಡು ಇರ್ತಾಳೆ. ಆ ಹದಿಮೂರು ವರ್ಷದ ಬಾಲಕನನ್ನು ನೋಡಿ ಆಕೆಗೆ ಪ್ರೇಮ ಉಂಟಾಗಿ ಹದಿಮೂರು ವರ್ಷದ ಬಾಲಕನ ಜೊತೆ ಆಕೆ ಓಡ್ ಹೋಗಿದ್ದಾಳೆ. ಯಾವಾಗ ಮಗು ಸ್ಕೂಲ್ಗೆ ಹೋಗಿರುವಂತಹ ಮಗು ಇನ್ನು ಮನೆಗೆ ಬರದೇ ಇದ್ದ ಕಾರಣ ಅವರ ತಂದೆ ತಾಯಿ, ಆ ಹುಡುಗನ ಪೋಷಕರು ಹೋಗಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದಾಗ, ಪ್ರಕರಣ ದಾಖಲು ಮಾಡಿಕೊಂಡಂತಹ ಪೊಲೀಸರು ವಿಚಾರಣೆ ನಡೆಸಿದಾಗ ಶಾಲೆಯಿಂದ ಈ ಒಬ್ಬ ಯುವತಿ ಕೂಡ ಕಾಣೆಯಾಗಿದ್ದು, ಅಂದರೆ ಟೀಚರ್ ಕೂಡ ಕಾಣೆಯಾಗಿದ್ದು, ಆ ಹುಡುಗ ಕೂಡ ಕಾಣೆಯಾಗಿದ್ದಾನೆ. ಹಾಗೆ ತನಿಖೆಯನ್ನು ಮುಂದುವರಿಸ್ಕೊಂತು ಹೋದಾಗ ಇವರಿಬ್ಬರು ಯಾವ ರೀತಿ ಎಲ್ಲಿ ಹೋಗಿರ್ಬೋದು ಏನು ಅಂತ ಒಂದು ಖಚಿತ ಮಾಹಿತಿಯನ್ನು ಪಡೆದುಕೊಂಡು ಗುಜರಾತ್ ಪೊಲೀಸ್ನವರು ಇವರನ್ನು ಒಂದು ಬಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಆಕೆಯನ್ನು ಕರ್ಕೊಂಡು ಬಂದು ವಿಚಾರಣೆ ನಡೆಸಿದಾಗ ಆಕೆ ಹೇಳಿರುವಂತಹ ಮಾಹಿತಿ ಏನಂದರೆ, ನಾನು ಈ ಹುಡುಗನ್ನ ಪ್ರೀತಿ ಮಾಡ್ತಾ ಇದ್ದೆ, ಪ್ರೀತಿ ಮಾಡ್ತಾ ಇದ್ದ ಕಾರಣದಿಂದ ನಾನು ಈ ಹುಡುಗನ್ನ ಕರ್ಕೊಂಡು ಹೋಗಿದ್ದೀನಿ. ಕರ್ಕೊಂಡು ಹೋದಾದ್ಮೇಲೆ ಆಕೆ ಅವನನ್ನು ದೈಹಿಕವಾಗಿ ಬಳಸ್ಕೊಂಡಿದ್ದಾಳೆ. ಹದಿಮೂರು ವರ್ಷದ ಒಬ್ಬ ಬಾಲಕನನ್ನು ದೈಹಿಕವಾಗಿ ಬಳಸ್ಕೊಳ್ಳೋದು ಕಾನೂನು ರೀತಿ ಅಪರಾಧವಾಗುತ್ತೆ. ಅದು ಪೋಕ್ಸೋ ಆ್ಯಕ್ಟ್ಗೆ ಕಾರಣ ಆಗುತ್ತೆ. ಯಾಕೆಂದರೆ ಹದಿಮೂರು ವರ್ಷದ ಬಾಲಕ ಅಂದರೆ ಅವನಿನ್ನ ಚಿಕ್ಕ ಮಗು ಇರ್ತಾನೆ, ಅವನಿಗೆ ತಿಳುವಳಿಕೆ ಇರೋದಿಲ್ಲ ಅಂತ ಕಾನೂನು ಅಭಿರೇ ಅಭಿಪ್ರಾಯ ಪಡುತ್ತೆ. ಈಕೆನ ಕರ್ಕೊಂಬಂದು ವಿಚಾರಣೆ ಮಾಡಿದಾಗ ಆಕೆ ಪೊಲೀಸ್ ಸ್ಟೇಷನಲ್ಲಿ ಹೇಳಿರುವಂಥ ಮಾಹಿತಿ ಇಷ್ಟೇ, ಏನಂದರೆ ನಾನು ಈ ಹದಿಮೂರು ವರ್ಷದ ಬಾಲಕನ ಜೊತೆ ಪ್ರೀತಿ ಇತ್ತು, ಅವನ ಮೇಲೆ ಆಕರ್ಷಣೆ ಆಗಿತ್ತು, ಹಾಗಾಗಿ ನಾನು ಅವನ್ನ ಕರ್ಕೊಂಡು ಓಡೋದೆ. ಓಡೋದ್ಮೇಲೆ ಅವನ್ನ ದೈಹಿಕವಾಗಿ ಬಳಸ್ಕೊಂಡಿದ್ದಾಳೆ.
ಈ ರೀತಿ ಒಬ್ಬ ಅಪ್ರಾಪ್ತ ವಯಸ್ಸಿನ ಬಾಲಕನನ್ನು ಆಕೆ ಪ್ರೀತಿಸಿದ್ದು ತಪ್ಪು ಹಾಗೂ ಅವನಿಂದ ಗರ್ಭ ಪಡೆದಿರೋದು ತಪ್ಪೆ. ಇದು ಪೋಕ್ಸೋ ಆ್ಯಕ್ಟಲ್ಲಿ ಬರುತ್ತೆ ಹಾಗೂ ಆಕೆಯ ಮೇಲೆ ಕಿಡ್ನ್ಯಾಪಿಂಗ್ ಕೇಸ್ ಕೂಡ ದಾಖಲಾಗುತ್ತೆ. ಈಗ ಆಕೆ ಈ ಎರಡೂ ಕೇಸ್ನ ಅಡಿಯಲ್ಲಿ ಜೈಲಿನಲ್ಲಿ ಸೆರೆವಾಸ ಅನುಭವಿಸ್ತಾ ಇದ್ದಾಳೆ. ಹೈಕೋರ್ಟ್ ಕೂಡ ಇದಕ್ಕೆ ಯಾವುದೇ ರೀತಿ ಮಾನ್ಯತೆ ನೀಡುವುದಿಲ್ಲ. ಯಾಕೆ ಅಂದರೆ ಹದಿಮೂರು ವರ್ಷದ ಹುಡುಗ, ಈಕೆ ಇಪ್ಪತ್ತ್ಮೂರು ವರ್ಷದ ಹುಡುಗಿ, ಆಕೆ ಗರ್ಭಪಾತ ಮಾಡಿಸ್ಕೊಳ್ಳೋಕ್ಕೆ ಅವಕಾಶನೂ ಕೊಡೋದಿಲ್ಲ. ಹಾಗೂ ಈ ಪೋಕ್ಸೋ ಪ್ರಕರಣ ಮತ್ತು ಕಿಡ್ನ್ಯಾಪಿಂಗ್ ಪ್ರಕರಣ ಆಕೆಯ ಮೇಲೆ ಚಾರ್ಜ್ ಆಗುತ್ತೆ. ಇದು ಪೋಕ್ಸೋ ಆ್ಯಕ್ಟ್ನ ಒಂದು ಮಾಹಿತಿಯಾಗಿತ್ತು. ತಮಗೆ ಯಾವುದೇ ರೀತಿ ಕಾನೂನು ಸಲಹೆ ಬೇಕಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ನನ್ನನ್ನು ಸಂಪರ್ಕಿಸ್ಬೋದು.